ಏನ್ ಮೇಡಮ್, ಫುಲ್ ಡ್ಯಾನ್ಸ್ ಅಲ್ಲಿ ಇದ್ದೀರಾ?
ಹ್ಞೂ ಸರ್, ಇನ್ನೇನ್ ಮಾಡೋದು, ಖುಷಿಗೆ ಡಾನ್ಸ್ ಮಾಡ್ತಾ ಇದ್ದೀನಿ ಸರ್.
ಅದು ನಮ್ ಕಾರ್ ಶೋರೂಮ್ ಮುಂದೆ.
ಹೌದು ಸರ್, ಇನ್ನೇನ್ ಮತ್ತೆ ನೀವು ಕಾರ್ ಜೊತೆಗೆ ಮೂರ್ ಮೂರ್ ವರ್ಷ ವಾರಂಟಿ ಕೊಡ್ತಾ ಇದ್ದೀರಾ, ಒಂದಲ್ಲ ಎರಡಲ್ಲ 3 ವರ್ಷ ವಾರಂಟಿ ಕೊಡ್ತಾ ಇದ್ದೀರಾ ಸರ್.
ಅದೇ ಮೇಡಮ್ ನಮ್ಮ ಶೋರೂಮ್ ಸ್ಪೆಷಾಲಿಟಿ.
ಸೂಪರ್ ಸರ್, ಅದಕ್ಕೋಸ್ಕರ ನಮ್ಮ ವೀಕ್ಷಕರಿಗೆ ತೋರ್ಸೋಣ ಅಂತ ನಿಮ್ ಕಾರ್ ಶೋರೂಮ್ ನಾನು ಇವತ್ತು ಹುಡ್ಕೊಂಡ್ ಬಂದಿದ್ದೀನಿ. ಯಾವ್ದೇ ಕಾರ್ ತಗೊಳ್ಳಿ 3 ವರ್ಷ ವಾರಂಟಿ ಸಿಗ್ತಾ ಇದೆ ಸರ್. ನಮ್ಮ ವೀಕ್ಷಕರಿಗೆ ಇಂಥದ್ದೇ ಗಾಡಿ ತಗೋಬೇಕಂತ ಆಸೆ ಇರುತ್ತೆ, ಬಟ್ ನಿಮ್ ಶೋರೂಮಿಗೆ ಬಂದ್ರೆ ಯಾವ ಯಾವ ತರ ಗಾಡಿಗಳು ಸಿಗ್ಬೋದು ಸರ್?
ಓಕೆ, ನಮ್ಮ ಶೋರೂಮ್ ಅಲ್ಲಿ ಆಲ್ಮೋಸ್ಟ್ ಲೋ ಬಜೆಟ್ ಇಂದ ಹೈ ಬಜೆಟ್ ವರ್ಗುನು ಗಾಡಿಗಳು ಸಿಗುತ್ತೆ.
Okay
ನಿಮ್ಗೆ SUV ಸಿಗುತ್ತೆ, XUV ಸಿಗುತ್ತೆ, ಸೆಡಾನ್ ಸಿಗುತ್ತೆ, ಹ್ಯಾಚ್ ಬ್ಯಾಕ್ ಸಿಗುತ್ತೆ. ಪ್ರತಿ ಒಂದು ವೇರಿಯಂಟ್ ಅಲ್ಲೂ ಪ್ರತಿ ಒಂದು ಗಾಡಿನೂ ಸಿಗುತ್ತೆ.
okay,
ಇನ್ನೂ ಮೋರ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ, ರಿಕ್ವೈರ್ಮೆಂಟ್ ಕೊಡಿ, ಎಷ್ಟಾಗುತ್ತೆ ಅಷ್ಟು ಅರೇಂಜ್ ಮಾಡ್ಕೊಡೋಣ.
ಸೂಪರ್ ಸರ್. ಬನ್ನಿ ಸರ್, ಕಾರ್ಗಳನ್ನ ತೋರ್ಸ್ ಬನ್ನಿ ನಮ್ಗೆ.
ನಡೀರಿ ಮೇಡಮ್.
ಈ ಗಾಡಿ ಯಾವ್ದು sir?
Skoda Fabia 2011 model, petrol manual transmission, single owner vehicle.
Okay,
ಬರೀ 2,25,000 ರೂಪಾಯಿಗೆ ಈ ಗಾಡಿ ಕೊಡೋಣ.
ಬರೀ 2,25,000.
ಬರೀ 2,25,000ಕ್ಕೆ.
ಸೂಪರ್. ಈ ಗಾಡಿ ಸರ್?
2017 ಮಾಡಲ್ ಇದು. ರೆನಾಲ್ಟ್ ಇದು ಕ್ಲೈಂಬರ್ ಬರೋದು, ಆಟೋಮೆಟಿಕ್ ವೇರಿಯಂಟ್ ಇದರಲ್ಲಿ.
ಓಕೆ, ಆಟೋಮೆಟಿಕ್ ವೇರಿಯಂಟ್
ಆಟೋಮೆಟಿಕ್ ವೇರಿಯಂಟ್ ಸಿಟಿಗೂ ತುಂಬಾ ಯೂಸ್ಫುಲ್ ಇರುತ್ತೆ, ಚೆನ್ನಾಗೂ ಇರುತ್ತೆ. 3.5 ಲಕ್ಷ ಹೇಳ್ತಾ ಇರೋದು, ಇನ್ನು ಮುಂದೆ ಬರಲಿ, ಹೆಚ್ಚು ಕಮ್ಮಿ ಮಾಡೋಣ.
ಗೈಸ್ ನೋಡಿ, ಬರೀ 3.5 ಲಕ್ಷ ಅಂತೆ. ಗಾಡಿ ಸಕ್ಕದಾಗಿದೆ, ಅದು ಆಟೋಮೆಟಿಕ್ ಗಾಡಿ. ಸರ್ ನಿಮ್ಮ ಹತ್ರ ಲೋನ್ ಆಗುತ್ತಾ?
ಲೋನು ಅಪ್ ಟು 70 to 80% ವರೆಗೂ ಲೋನ್ ಆಗುತ್ತೆ.
ಹಾ ಸರ್,
ನಿಮ್ಗೆ ಡಿಪೆಂಡ್ ಆನ್ ಪ್ರೊಫೈಲ್ ಇರುತ್ತೆ, ಸ್ಯಾಲ್ರಿ ಯಾವ ತರ ಇರುತ್ತೆ ಅದ್ರ ಮೇಲೆ ಆಗುತ್ತೆ.
ಹಾ
ಇಲ್ಲ ಬಿಸ್ನೆಸ್ ಇದ್ರೆ ಅಪ್ ಟು 80 to 70% ಈ ತರ ಎಲ್ಲ ಲೋನ್ ಆಗುತ್ತೆ.
ಓಕೆ,
ನಿಮ್ ಪ್ರೊಫೈಲ್ ಮೇಲೆ ಡಿಪೆಂಡ್ ಆಗುತ್ತೆ.
ಸೂಪರ್ ಸರ್. ಈ ಗಾಡಿ ಯಾವ್ದು?
i10 2013 ಮಾಡಲ್ ಇದು, second owner, petrol manual transmission.
okay,
ಬರೀ 2,95,000 ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ತೀನಿ.
ಸೂಪರ್. ಈ ಗಾಡಿ ಸರ್?
2013 ಮಾಡಲ್ i20 ಇದು, 6 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ ಇದು, ವರ್ನಾ ಇಂಜಿನ್ ಬರುತ್ತೆ ಇದರಲ್ಲಿ.
ಓಕೆ,
3,85,000 ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸೂಪರ್ ಸರ್. ನಮ್ಮ ಚಾನೆಲ್ ಇಂದ ನೋಡ್ಕೊಂಡ್ ಬರೋರ್ಗೆ ನೆಗೋಷಿಯಬಲ್ ಏನಾದ್ರೂ ಆಗುತ್ತಾ?
100% ನೆಗೋಷಿಯಬಲ್ ಮಾಡ್ಕೊಡೋಣ ಮೇಡಮ್. ನಾನೇನ್ ಹೇಳೋದು, ಯಾವಾಗ್ಲೂ ಸ್ಕ್ರೀನ್ ಅಲ್ಲಿ ನೋಡ್ದಂಗೆ ಇರಲ್ಲ.
ಓಕೆ, ಹೌದು
ಮುಂದೆ ಬನ್ನಿ, ಗಾಡಿ ಕ್ವಾಲಿಟಿ ಚೆಕ್ ಮಾಡಿ ತಗೊಂಡೋಗ್ರಿ.
ಹೌದು
10,000 20,000 ಕಮ್ಮಿ ಸಿಗುತ್ತೆ ಅಂತ ತಗೊಂಡ್ಬಿಟ್ಟು ಗ್ಯಾರೇಜ್ಗೆ ಹೋಗ್ಬಿಟ್ಟು ಮತ್ತೆ 50,000 ಖರ್ಚು ಮಾಡೋದು ಯೂಸ್ಫುಲ್ ಇಲ್ಲ.
ಹೌದು.
ಇಡೀ ಬ್ಯಾಂಗ್ಳೂರಲ್ಲೇ ಯಾರು 3 ಇಯರ್ಸ್ ವಾರಂಟಿ ಕೊಡಲ್ಲ. ನಮ್ಮ ಆಫೀಸಲ್ಲಿ 3 ಇಯರ್ಸ್ ವಾರಂಟಿ ಸಿಗುತ್ತೆ ವಿತ್ ಟರ್ಮ್ ಅಂಡ್ ಕಂಡೀಷನ್ಸ್.
ಓ
ನೀವು ಮುಂದೆ ಬನ್ನಿ, ಎಕ್ಸ್ಪ್ಲೈನ್ ಮಾಡ್ತೀನಿ.
ಗೈಸ್, ಸೂಪರ್ ಗೈಸ್, ನೋಡಿದ್ರಲ್ವಾ, 3 ವರ್ಷ ವಾರಂಟಿ ಸಿಗ್ತಾ ಇದೆ. ಇಡೀ ಬೆಂಗಳೂರಲ್ಲಿ ಎಲ್ಲ ಹುಡುಕರು ಕೂಡ ನಿಮ್ಗೆ 3 ವರ್ಷ ಅಂದ್ರೆ ವಾರಂಟಿ ಸಿಗಲ್ಲ. ಯಾವ್ದೇ ಕಾರ್ ತಗೊಳ್ಳಿ 3 ವರ್ಷ ವಾರಂಟಿ ಸಿಗ್ತಾ ಇದೆ. ಸರ್ ಈ ಗಾಡಿ ಯಾವ್ದು?
2016 ಮಾಡಲ್ ಗಾಡಿ ಇದು, top end variant, single owner ಬರುತ್ತೆ, ನ್ಯೂ ಶೇಪ್ ಬರುತ್ತೆ ಇದು, ಓಲ್ಡ್ ಶೇಪ್ ಅಲ್ಲ ಗಾಡಿ.
ಓಕೆ,
ಈ ಗಾಡಿನ ಬರೀ 3.5 ಲಕ್ಷ ಗಾಡಿ ಕೊಡೋಣ.
ಹಾ ಹಾ, ಬರೀ 3.5 ಲಕ್ಷ.
2, 2.5 ಲೋನೇ ಆಗುತ್ತೆ, ಅಪ್ ಟು ಒಂದು 50 to 80%, 80,000 ಇಲ್ಲ 1 ಲ್ಯಾಕ್ ಡೌನ್ ಪೇಮೆಂಟ್.
ಸೂಪರ್.
ಡೌಟ್, ಬೆಂಗಳೂರು ಅಷ್ಟೇ ಲೋನ್ ಮಾಡ್ಕೊಡ್ತೀರಾ ಅಥವಾ ಆಲ್ ಓವರ್ ಕರ್ನಾಟಕನೂ ಲೋನ್ ಇದೆಯಾ?
ಆಲ್ ಓವರ್ ಕರ್ನಾಟಕ ಲೋನ್ ಮಾಡ್ಕೊಡೋಣ. ಬಟ್ ಆಲ್ ಓವರ್ ಕರ್ನಾಟಕದಲ್ಲಿ ನಾನು ಹೇಳೋದು ಒಂದೇ, ಸ್ಯಾಲ್ರಿ ಇದ್ರೆ ಪ್ರತಿ ಒಂದು ಗಾಡಿಗೂ ಲೋನ್ ಮಾಡ್ಬೋದು. ಮಿನಿಮಮ್ 30,000 ಸ್ಯಾಲ್ರಿ ಇರಬೇಕು.
ಓಕೆ, ಹಾ ಹಾ
ಸ್ಯಾಲ್ರಿ ಇಲ್ಲ ಅಂತ ಅಂದ್ರೆ ಬಿಸ್ನೆಸ್ ಬ್ಯಾಂಕ್ ಟ್ರಾನ್ಸಾಕ್ಷನ್ ಮೇಲೆ ಅಂದ್ರೆ 2013 ಎಬೋ ಇರೋಂಥ ವೆಹಿಕಲ್ ಮಾತ್ರ ಲೋನ್ ಆಗೋದು.
ಓಕೆ,
2013 ಎಬೋ ಇರಬೇಕು ವೆಹಿಕಲ್ಗಳು, ಅವಾಗ ಮಾತ್ರ ಲೋನ್ ಮಾಡ್ಬೋದು. ಅಪ್ ಟು 70-80% ವರೆಗೂ ಲೋನ್ ಮಾಡೋಣ.
ಸೂಪರ್ ಸರ್. ಗೈಸ್, ಹಾಗಿದ್ರೆ ಇನ್ನೇನಕ್ಕೆ ತಡ ಸರ್? ನಿಮ್ಮ ಕನಸಿನ ಗಾಡಿ ತಗೋಬೇಕಾ? ಬನ್ನಿ ಇಲ್ಲಿ. ಸೊ ಅಮೌಂಟ್ ತಗೊಂಡ್ಬರ್ಬೇಕು, ಗಾಡಿಗಳನ್ನ ತಗೊಂಡ್ ಒಯ್ತಾ ಇರ್ಬೇಕು.
SUV ಗಾಡಿಲಿ ಯಾರು ನೋಡ್ತಾ ಇದ್ರೆ ಹುಂಡೈ ಕ್ರೆಟಾನು ಇದೆ ಅಂಡ್ ರೆನಾಲ್ಟ್ ಕ್ಯಾಪ್ಚರ್ ಸಹ ಇದೆ. ಇದು ಡೀಸೆಲ್ ಗಾಡಿ, ಫುಲ್ಲಿ ಟಾಪ್ ಎಂಡ್ ಬರುತ್ತೆ, ಪುಷ್ ಬಟನ್ ಸ್ಟಾರ್ಟ್ ವೆಹಿಕಲ್. ಈ ಗಾಡಿ ಬಂದು ಶೋರೂಮ್ ಬೆಲೆ ಬಂದು 13 ಲಕ್ಷ ಇದೆ ಆನ್ ರೋಡ್ ಪ್ರೈಸ್ ಇವತ್ತು. ಈ ಗಾಡಿನ ಅರ್ಧ ಪ್ರೈಸ್ಗೂ ಇಲ್ಲ, ಬರೀ 5,75,000 ಹೇಳ್ತಾ ಇರೋದು, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. And Creta petrol manual transmission S variant ಬರುತ್ತೆ. ಇದನ್ನ ಬರೀ 6.5 ಲಕ್ಷಕ್ಕೆ ಫೈನಲ್ ಮಾಡ್ಕೊಡೋಣ sir. 2016 model petrol manual transmission vehicle. ಯಾರು 8 ಸೀಟರ್ ಕಮ್ಮಿ ಬಜೆಟ್ ಅಲ್ಲಿ ನೋಡ್ತಾ ಇದ್ರೆ ನೋಡಿ, ಮಹೇಂದ್ರ ಜೈಲೋ ಇದೆ. 2011 model, E8 top end ಬರುತ್ತೆ, ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ವೆಹಿಕಲ್. ಈ ಗಾಡಿ ಬಂದು ಬರೀ 3.5 ಲಕ್ಷ ಹೇಳ್ತಾ ಇದೀನಿ. ಇನ್ನು ಮುಂದೆ ಬನ್ನಿ, ಹೆಚ್ಚು ಕಮ್ಮಿ ಮಾಡೋಣ. ಎರ್ಟಿಗಾದಲ್ಲಿ ಯಾರು ನೋಡ್ತಾ ಇದ್ರೆ ಪೆಟ್ರೋಲ್ ಎರ್ಟಿಗನು ಇದೆ, ಡೀಸೆಲ್ ಎರ್ಟಿಗನು ಇದೆ. ಪೆಟ್ರೋಲ್ ಎರ್ಟಿಗ ಬಂದು 2013 petrol manual transmission, 5.25 lakh ಹೇಳ್ತಾ ಇದೀವಿ. ಮುಂದೆ ಬಂದ್ರೆ ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ. ಡೀಸೆಲ್ ವೆಹಿಕಲ್ ಅಲ್ಲಿ 2012 ಮಾಡಲ್ ಡೀಸೆಲ್ ಇದೆ. ಈ ಗಾಡಿ ಬಂದು 4,85,000 ಹೇಳ್ತಾ ಇದೀವಿ. ಇನ್ನು ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. XUV 500 ಯಾರನ್ನು ನೋಡ್ತಾ ಇರ್ತೀರಾ, 2014 model, 4x4 vehicle. ಇದು ಬಂದು manual transmission vehicle, W8 ಬರುತ್ತೆ ಟಾಪ್ ಎಂಡ್. ಹೊರಗಡೆ ಗಾಡಿ ಇರೋದು. ವಿತ್ NOC ಸಮೇತ 5.25 ಲಕ್ಷ, ವಿತ್ KA 6.25 ಲಕ್ಷಕ್ಕೆ ಮಾಡ್ಕೊಡ್ತೀನಿ. 2016 model KUV 100 K8 ಬರುತ್ತೆ ಟಾಪ್ ಎಂಡ್ ಇದು. Petrol manual transmission, 6 seater vehicle ಬರುತ್ತೆ. ಗಾಡಿ ಪ್ರೈಸ್ ಬಂದು 375 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಆಗುತ್ತೆ. ಇಲ್ಲ ಡಿಸೈರ್ ನೋಡ್ತಾ ಇದ್ರೆ ಡಿಸೈರ್ ಅಲ್ಲಿ ತುಂಬಾ ಕಮ್ಮಿ ಬಜೆಟ್ ಅಲ್ಲಿ 2010 model, single owner petrol Dzire ಇದು. ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಬರುತ್ತೆ, 5 ವರ್ಷ ಡಾಕ್ಯುಮೆಂಟ್ ರನ್ನಿಂಗ್ ಇದೆ. ಬರೀ 2,85,000 ಹೇಳ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಅಂಡ್ ಬಿಲ್ಡ್ ಕ್ವಾಲಿಟಿಲಿ ಆಟೋಮೆಟಿಕಲ್ ಯಾರು ನೋಡ್ತಾ ಇದ್ದೀನಿ ಅಂತ ಅಂದ್ರೆ 2012 model Volkswagen Vento automatic variant ಬರುತ್ತೆ. ಇದು ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ, ಪೆಟ್ರೋಲ್ ಆಗಿರುತ್ತೆ. ಇದು ಗಾಡಿ ಬಂದು ರೇಟು ಬರೀ 3,65,000 ಹೇಳ್ತಾ ಇದ್ದೀನಿ. ಮುಂದೆ ಬನ್ನಿ, ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡೋಣ. ತುಂಬಾ ಜನ ಮಾರುತಿ ಬೆಲೆನೋ ಹುಡುಕ್ತಾ ಇರ್ತಾರೆ. ಈ ಸರಿ ಬಲೆನೂ ಇದೆ. 2017 model alpha variant ಬರುತ್ತೆ, top end, push button start, petrol manual transmission ಗಾಡಿ. 5.75 ಲಕ್ಷ ಹೇಳ್ತಾ ಇದೀವಿ. ಇದನ್ನು ಮುಂದೆ ಬರಲಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸರ್, ನಮ್ಮ ಚಾನಲ್ ಬಂದ್ರೆ ಲೋನ್ ಏನಾರು ಮಾಡ್ತೀರಾ sir?
Sir, loan up to 70-80% ವರೆಗೂ ಲೋನ್ ಮಾಡ್ತೀನಿ. ಪ್ರತಿಯೊಂದು ಗಾಡಿಗೂ ಲೋನ್ ಮಾಡ್ತೀನಿ sir, but depend on profile. Profile ಎಷ್ಟು ಚೆನ್ನಾಗಿರುತ್ತೆ ಆ ಥರ ಸ್ಯಾಲ್ರಿ ಇದ್ರೆ ಎಲ್ಲ ಗಾಡಿಗೂ ಲೋನ್ ಮಾಡ್ಬೋದು. ಬಿಸ್ನೆಸ್ ಇದ್ರೆ up to 80 to 90% loan ಮಾಡ್ಕೊಡೋಣ. ಕಮ್ಮಿ ಬಜೆಟ್ ಅಲ್ಲಿ ಯಾರು ಗಾಡಿ ನೋಡ್ತಾ ಇದ್ರೆ ಸರ್, ಟಾಟಾ ಟಿಯಾಗೋ ಇದೆ ನೋಡಿ ನಿಮ್ಮ ಫಾಲೋವರ್ಸ್ಗೋಸ್ಕರ. 2016 model XT variant Tata Tiago, petrol manual transmission vehicle, ಬರೀ 3.5 ಲಕ್ಷ ಕೊಟ್ಬಿಡೋಣ ಬ್ರದರ್.
ಹೋಂಡಾ ಸಿಟಿ ಹುಡುಕ್ತಾ ಇದ್ರೆ ನೋಡಿ, ಹೋಂಡಾ ಸಿಟಿನೂ ಇದೆ. 2012 model, V top end ಬರುತ್ತೆ. Petrol manual transmission, touch screen system, ABS, air bag ಎಲ್ಲ ಬರೋಂಥ ಆಪ್ಷನ್. ಬರೀ 3.5 ಲಕ್ಷ ಗಾಡಿ ಕೊಟ್ಬಿಡೋಣ ಸರ್. i20 automatic, i20ಲಿ automatic ಯಾರು ನೋಡ್ತಾ ಇದ್ರೆ 2018 ಮಾಡಲ್ಲು, ಸೆಕೆಂಡ್ ಓನರ್, ಬರೀ 30,000 ಓಡಿದೆ. ಆಟೋಮೆಟಿಕ್ ವೇರಿಯಂಟ್ ವೆಹಿಕಲ್ ಇದು. ಬರೀ 5,75,000 ಹೇಳ್ತಾ ಇದೀನಿ. ಇನ್ನು ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಜಾಗ್ವಾರ್ ಯಾರು ನೋಡ್ತಾ ಇದ್ರೆ ಔಟ್ ಆಫ್ ಗಾಡಿ ಸರ್ ಇದು. 2015 ಮಾಡಲ್ ಗಾಡಿ, ಬರೀ 15 ಲಕ್ಷ ಹೇಳ್ತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಮುಂದೆ ಮಾಡ್ಕೊಡೋಣ ಇನ್ನುವೇ ಮುಂದೆ ಬಂದ್ಮೇಲೆ. ಸಿವಿಕ್ ಅಲ್ಲಿ ಆಟೋಮೆಟಿಕ್ ಯಾರು ನೋಡ್ತಾ ಇದ್ರೆ ಫ್ರೆಶ್ ಹೊಸ FC 5 ವರ್ಷ ಮಾಡಿಸಿದ್ದೀನಿ. Automatic variant, 2010 model vehicle. ಈ ಗಾಡಿನ ಬರೀ 2,99,000ಕ್ಕೆ ಫೈನಲ್ ಮಾಡ್ಕೊಡ್ತಾ ಇದ್ದೀನಿ. ಡೀಸೆಲ್ ಅಲ್ಲಿ ಒಳ್ಳೆ ಮೈಲೇಜ್ ಗಾಡಿ ಯಾರು ನೋಡ್ತಾ ಇದ್ರೆ 20+ ಮೈಲೇಜ್ ಬರೋಂಥ ಗಾಡಿ ಇದು. ರೆನಾಲ್ಟ್ ಸ್ಕಾಲಾ ಡೀಸೆಲ್, 2013 ಮಾಡಲ್ಲು. ಈ ಗಾಡಿನ ಬರೀ 3,25,000 ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್. ಪ್ರೀಮಿಯಂ ಗಾಡಿಲಿ ಯಾರು ವಿತ್ ಸನ್ರೂಫ್ ಇರೋ ಅಂತ ಗಾಡಿ ನೋಡ್ತಾ ಇದ್ರೆ 2012 ಸೂಪರ್ಬ್ ಇದು. ಬರೀ 5,25,000 ಹೇಳ್ತಾ ಇದ್ದೀನಿ. ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡೋಣ. ಹೋಂಡಾ ಜಾಸ್ ನೋಡ್ತಾ ಇದ್ರೆ ಯಾರು, 2015 ಅಲ್ಲಿ ಎರಡು ಗಾಡಿ ಇದೆ. ಒಂದು 2015 ಟಾಪ್ ಎಂಡ್ ಇದೆ, ಒಂದು 2015 ಮಿಡ್ಲು ವೇರಿಯಂಟ್ ಇದೆ. ಬಟ್ ಇದು ಸಿಂಗಲ್ ಓನರ್, ಇದು ಸೆಕೆಂಡ್ ಓನರ್ ವೆಹಿಕಲ್. ಎರಡು ಗಾಡಿಲಿ ಯಾವ್ದಾರ ಗಾಡಿ ತೊಗೊಳ್ಳಿ, ಬರೀ 4.5 ಲಕ್ಷ ಗಾಡಿ ಕೊಡ್ತಾ ಇದ್ದೀನಿ. ವರ್ನಾದಲ್ಲಿ ಸರ್ ಒಂದಲ್ಲ ಎರಡಲ್ಲ ಮೂರು ಮೂರು ವರ್ನಾ ಇದೆ. 2014 ಮಾಡಲ್ ಇದೆ, 2012 ಮಾಡಲ್ ಇದೆ, 2011 ಮಾಡಲ್ ಇದೆ, 2010 ಮಾಡಲ್ ಸಹ ಇದೆ. 2,25,000ದಿಂದ 3,85,000 ಗಂಟಲು ಗಾಡಿ ಇದೆ. ಮೋರ್ ಡೀಟೇಲ್ಸ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಕಾಲ್ ಮಾಡಿ. ಕಮ್ಮಿ ಬಜೆಟ್ ಅಲ್ಲಿ ಯಾರ ನಿಸ್ಸಾನ್ ಮೈಕ್ರಾ ನೋಡ್ತಾ ಇದ್ರೆ ಗಾಡಿ ಸೂಪರ್ ಆಗಿದೆ. ಇದು ರೆನಾಲ್ಟ್ ಪಲ್ಸ್ ಇದು, ಸಾರಿ, 2013 model, push button start ಬರುತ್ತೆ ಗಾಡಿ ಇದು. ಪೆಟ್ರೋಲ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಗಾಡಿ ಇದು. ಈ ಪ್ರೈಸ್ ಬಂದು ಬರೀ 2,99,000ಕ್ಕೆ ಮಾಡ್ಕೊಡ್ತಾ ಇದ್ದೀನಿ. 2010 model, petrol manual transmission, top end Verna ಇದು. 5 ವರ್ಷ FC running ಇದೆ, ಡಾಕ್ಯುಮೆಂಟೇಶನ್ ಅಪ್ ಟು ಡೇಟ್ ಇದೆ. ಬರೀ 2,25,000 ಗಾಡಿ ಕೊಡ್ತಾ ಇದ್ದೀನಿ. ಇಲ್ಲ 25 ಮೈಲೇಜ್ ಬರಬೇಕು ಅಂತ ಇತ್ತಾ, ಹೋಂಡಾ ಅಮೇಜು ಡೀಸೆಲ್ ವೇರಿಯಂಟು, 2013 ಮಾಡಲ್ ಗಾಡಿ, ಬರೀ 2,75,000 ರೂಪಾಯಿ ಮಾಡ್ಕೊಡ್ತಾ ಇದ್ದೀನಿ. ರಿಟ್ಜು ಮಾರುತಿಲ್ ನೋಡ್ತೀರಾ, 2011 ಮಾಡಲ್ ಇದು. 2011 ಮಾಡಲ್ ಬರೀ 2,75,000ಕ್ಕೆ ಫೈನಲ್ ಮಾಡ್ಕೊಡ್ತಾ ಇದ್ದೀನಿ. ಡಸ್ಟರ್ ಬೇಕಾ? 2014 ಮಾಡಲ್ ಗಾಡಿ, 110 PS, second owner, diesel variant ಬರುತ್ತೆ. ಬರೀ 3.5 ಲಕ್ಷ ಗಾಡಿ ಕೊಡೋಣ. 2020 Renault Kwid, top end ಬರುತ್ತೆ, ವಿತ್ ನ್ಯೂ ಶೇಪ್ ಬರುತ್ತೆ ಗಾಡಿ ಇದು. ಬರೀ 3,65,000 ರೂಪಾಯಿ ಗಾಡಿ ಕೊಟ್ಬಿಡೋಣ. ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ 8 ಸೀಟರ್ ಗಾಡಿ, ಮಿನಿ ಆನೆ ಅಂತ ಹೇಳ್ಬೋದು. 2013 ಮಾಡಲ್, ಡೀಸೆಲ್ ಗಾಡಿ, RX5, XUV 500 ಏನ್ ಬರುತ್ತೆ ಸೇಮ್ ಪ್ರೀಮಿಯಂ ವೆಹಿಕಲ್. ಬರೀ 4.5 ಲಕ್ಷಕ್ಕೆ ವಿತ್ NOC ಮಾಡ್ಕೊಟ್ಬಿಡೋಣ. i10 ತಗೋತೀನಿ ಅಂದ್ರೆ 2010 ಮಾಡಲ್ ಗಾಡಿ ಇದು, with documentation up to date, ಎಲ್ಲ ರನ್ನಿಂಗ್ ಇರೋಂಥ ಗಾಡಿ, ಬರೀ 2.5 ಲಕ್ಷಕ್ಕೆ ಗಾಡಿ ಸಿಗ್ತಾ ಇದೆ. Skoda Rapid 2012 diesel variant, ಬರೀ 2,99,000 ಕೊಡ್ತೀನಿ.
2014 October, almost 15 ಬರುತ್ತೆ ಸ್ಯಾಂಟ್ರೋ ಇದು. ಲೋ ಮಾಡಲ್ ಇವತ್ತು 6-7 ಮಾಡ್ಲೇನೆ 1.5 ಲಕ್ಷ, 1.75 ಲಕ್ಷಕ್ಕೆ ಮಾರ್ತಾವ್ರೆ. 2014 15 ಹತ್ತತ್ರ ಇರೋಂಥ ಗಾಡಿ ಬರೀ 2,75,000ಕ್ಕೆ. ಡೀಸೆಲ್ ಗಾಡಿ, ಡೆಲ್ಲಿ ಗಾಡಿ, 2014 ಮಾಡಲ್ಲು ಬರೀ 2 ಲಕ್ಷಕ್ಕೆ. ಸ್ವಿಫ್ಟ್ ಡಿಸೈರು, ಗ್ರ್ಯಾಂಡ್ i10 ನೋಡೋರಿಗೆ push button start ಗಾಡಿ ಇದು. 2014 ಮಾಡಲು ಬರೀ 3,85,000 ರೂಪಾಯಿ ಗಾಡಿ ಕೊಡೋಣ. ಆಟೋಮೆಟಿಕಲಿ ಬಲೆನೋ ಯಾರು ಮ್ಯಾನ್ಯುವಲ್ ಅಲ್ಲಿ ನೋಡಿದ್ರಿ ಒಳಗಡೆ ಆಟೋಮೆಟಿಕ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಆಟೋಮೆಟಿಕ್ ಇದೆ. 2018 ಮಾಡಲು ಬರೀ 30,000 ಗಾಡಿ ಓಡಿದೆ. ಬರೀ 6,25,000 ಹೇಳ್ತಾ ಇದೀನಿ, ಅದನ್ನು ಹೆಚ್ಚು ಕಮ್ಮಿ ಆಗುತ್ತೆ. ಸ್ವಿಫ್ಟ್ ಅಲ್ಲಿ ಯಾರು ಡೀಸೆಲ್ ಅಲ್ಲಿ 2017 ಮಾಡಲ್ ನೋಡ್ತಾ ಇದ್ದೀರಾ, ಬರೀ 5,25,000 ರೂಪಾಯಿಗೆ ಸ್ವಿಫ್ಟ್ ಇದೆ. ಅಂಡ್ ಪೋಲೋ ಇದೆ, 2016 model Polo, middle variant ಬರುತ್ತೆ. 2016 ಮಾಡಲ್ ಗಾಡಿ ಇವತ್ತು ಮಾರ್ಕೆಟ್ 5.25 ಇದೆ, ಬರೀ 4,85,000 ಕೊಡೋಣ. ಡಸ್ಟರ್ ಅಲ್ಲಿ ಯಾರು ನೋಡ್ತಾ ಇದ್ರೆ 2012 model, doctor vehicle, customer direct vehicle, ಬರೀ 3.5 ಲಕ್ಷ ಗಾಡಿ ಕೊಡೋಣ. ಅಲ್ಲಿ ಫ್ಯಾಬಿಯಾ 2011 ಮಾಡಲು ನೋಡಿದ್ರಿ, ಇದು 12 ಮಾಡಲ್ ಗಾಡಿ, ಬರೀ 3,25,000 ಹೇಳ್ತಾ ಇದೀನಿ. ಇನ್ನು ಮುಂದೆ ಬರಲಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸರ್, ನಮ್ಮ ವೀಕ್ಷಕರಿಗೆ ಮೂರ್ ಮೂರ್ ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀರಾ ಕಾರ್ ಜೊತೆ. ಸೊ ಇಷ್ಟೆಲ್ಲ ಕಾರ್ಗಳನ್ನ ನಮ್ಮ ವೀಕ್ಷಕರು ತಗೋಬೇಕಂದ್ರೆ ಅಡ್ರೆಸ್ ನ ಹೇಳಿ ಸರ್.
ಅಡ್ರೆಸ್ ಎಲ್ಲಿ ಅಂತ ಅಂದ್ರೆ ಬನ್ನೇರ್ಘಟ್ಟ ಮೇನ್ ರೋಡ್ ಅಲ್ಲಿ ಮೀನಾಕ್ಷಿ ಮಾಲ್ ಇದೆ, ಅದ್ರ ಬ್ಯಾಕ್ ಸೈಡ್ ಅಕ್ಷಯ ನಗರ ಯಲನಹಳ್ಳಿ ಮೇನ್ ರೋಡ್ ಅಲ್ಲಿ. ಗೂಗಲ್ಗೆ ಹೋಗಿ ಜಸ್ಟ್ IND cars ಅಂತ ಹಾಕ್ಬಿಟ್ರೆ ನಿಮ್ಗೆ ಕಂಪ್ಲೀಟ್ ಅಡ್ರೆಸ್ ಸಿಗುತ್ತೆ. ಅಷ್ಟು ಗೊತ್ತಾಗಿಲ್ಲ ಅಂದ್ರೆ ಜಸ್ಟ್ ಡಿಸ್ಕ್ರಿಪ್ಷನ್ ಮೇಲೆ ನಂಬರ್ ಇರುತ್ತೆ, ಹಾಯ್ ಅಂತ ಮೆಸೇಜ್ ಮಾಡಿ, ಆಟೋಮೆಟಿಕ್ಲಿ ಲಿಂಕು ಲೊಕೇಶನ್ ಎರಡು ಸಿಗುತ್ತೆ.
ಸೂಪರ್ ಗಾಯ್ಸ್, ಹಾಗಿದ್ರೆ ಇನ್ನೇನಕ್ಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಸೊ ಅಮೌಂಟ್ ತಗೊಂಬನ್ನಿ, ಗಾಡಿಗಳನ್ನ ತಗೊಂಡು ಹೋಗ್ತಾ ಇರಿ.